ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನೀವು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
2014.
ಓನರ್ ಎಷ್ಟಾಗಿದಾರೆ?
Second owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್. ಮೊನ್ನೆ ಲಾಸ್ಟ್ ವೀಕಲ್ಲಿ ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿದ್ದೀನಿ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸು.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಇದೆ ಇನ್ಶೂರೆನ್ಸ್ ಇನ್ನ.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ಸರ್, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
46,800 ಓಡಿದೆ ಗಾಡಿ.
ಟೈರ್ ಕಂಡೀಷನ್?
ಚೆನ್ನಾಗಿದೆ ಸರ್.
ಫೀಚರ್ಸ್ ಏನು ಗಾಡಿದು?
Four power window, power steering, music system ಇದೆ.
ಸಿಸ್ಟಮ್ ಆಯ್ತು, ಹಾಂ.
ಸೆಂಟ್ರಲ್ ಲಾಕಿಂಗ್ ಇದೆ. VXI version.
VX petrol ಇದು?
ಹೌದು, petrol VXI version.
VXI.
ಹ್ಞೂ, VXI.
Mileage ಎಷ್ಟು ಕೊಡುತ್ತೆ ಸರ್ ಗಾಡಿ?
ಗಾಡಿ ಮೈಲೇಜ್ ಒಂದು 18 ಕೊಡುತ್ತೆ ಸರ್ ಸಿಟಿಯಲ್ಲಿ. ಲಾಂಗಲ್ಲಿ ಒಂದು 20 ಬರುತ್ತೆ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಏನಿಲ್ಲ ಸರ್, 100% ಒರಿಜಿನಲ್ ಗಾಡಿ.
ನೀಟಾಗೈತೆ.
ಆಕ್ಸಿಡೆಂಟ್ ಆಗಿಲ್ಲ, ಎಲ್ಲೂ ರಸ್ಟಿಂಗ್ ಇಲ್ಲ ಗಾಡಿ.
ಶೋರೂಮ್ ಪೇಂಟ್ ಅನ್ಸುತ್ತೆ ಗಾಡಿ ಇದು?
ಸರ್?
ಪೇಂಟ್ ಆಗಿದೆಯಾ, ಶೋರೂಮ್ ಪೇಂಟ್ ಇದು?
ಯಾವುದು?
ಗಾಡಿ ಪೇಂಟ್, ರೀಪೇಂಟ್ ಆಗಿದೆಯಾ?
ಇಲ್ಲ ಇಲ್ಲ ಇಲ್ಲ, ಒರಿಜಿನಲ್ ಒರಿಜಿನಲ್ ಇದೆ ಗಾಡಿ.
ಒರಿಜಿನಲ್ ಪೇಂಟ್ ಎಲ್ಲ ಆಯ್ತು.
ಒರಿಜಿನಲ್.
ಲೊಕೇಶನ್ ಸರ್ ಗಾಡಿ ಇರೋದು?
ಗಾಡಿ ಹೊರಮಾವು, ಬೆಂಗಳೂರು.
ಹೊರಮಾವು, ಬೆಂಗಳೂರು.
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
4.70 ಹೇಳ್ತಾ ಇದೀವಿ ಸರ್. 4.5 ಆದ್ರೆ ಬಿಟ್ಕೊಡೋಣ ಗಾಡಿ.
4.70 ಹೇಳ್ತಿದ್ದೀರಾ?
ಒಂದು ಅದೇ ಒಂದು 10ರಿಂದ 20 ಸಾವಿರ ನೆಗೋಷಿಯಬಲ್.
10ರಿಂದ 20 ಸಾವಿರ ಬಿಟ್ಟು ಕೊಡ್ತೀರಾ?
ಹೌದೌದು, ಗಾಡಿ ಸರ್ವಿಸ್ ಆಗಿದೆ ಸರ್ ರೀಸೆಂಟ್ ಆಗಿ.
2000.
ಆಯಿಲ್ ಚೇಂಜ್ ಎಲ್ಲ ಮಾಡಿಸಿದೀವಿ.
ಸರಿ ಸರ್. ಹ್ಞೂ ಹ್ಞೂ ಹ್ಞೂ
ಗಾಡಿ ಏನ್ ತೊಂದರೆ ಇಲ್ಲ. ಅವ್ರ ಹೆಸರು ತಗೊಂಡ್ರೆ ನೇಮ್ ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಖರ್ಚು ಒಂದೇ, ಬೇರೆ ಏನಿಲ್ಲ.
ಹ್ಞೂ ಗಾಡಿ ಕಂಡೀಷನ್ ನೀಟಾಗೈತೆ.
ಎಲ್ಲ ನೀಟಾಗಿದೆ.
ಹೊರಮಾವಲ್ಲ, ಬೆಂಗಳೂರು.
ಹೊರಮಾವು, ಬೆಂಗಳೂರು, ಹೌದು.
4.5 ಫೈನಲ್ ಕೊಡ್ತೀರಾ?
4.5 ಬಂದ್ರೆ ಫೈನಲ್ ಬಿಟ್ಬಿಡ್ತೀನಿ ಗಾಡಿ.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹೊಸ ಇನ್ಶೂರೆನ್ಸ್ ಇದೆ, ಒಂದು ವರ್ಷ ಫ್ರೆಶ್.
ಹ್ಞೂ ಹ್ಞೂ ನಮ್ಮ ಕಡೆಯಿಂದ ಬಂದರೆ 4.5ಗೆ ಮಾಡಿಕೊಡಿ ಅಣ್ಣ ಗಾಡಿ.
ಹ್ಮ್, ಸರಿ ಸರ್, ಖಂಡಿತ.